ಗುಬ್ಬಿ ತಾಲೂಕಿನ ಚೇಳೂರು ಹೋಬಳಿಯ ಚೇಳೂರು ಪಟ್ಟಣದ ಪಾಟೀಲ್ ಶ್ರೀ ಮೇಲೇಗೌಡರ ಕಾಂಪ್ಲೆಕ್ಸ್ನಲ್ಲಿ ಹದಿಮೂರು ವರ್ಷಗಳಿಂದ ಅನುಭವವಿರುವ ಹಾಗೂ ಭಾರತ ಸರ್ಕಾರದ ಮಾನ್ಯತೆ ಪಡೆದಿರುವ ಡ್ರೀಮ್ ಕಂಪ್ಯೂಟರ್ ಎಜುಕೇಷನ್ ತರಬೇತಿ ಸಂಸ್ಥೆಗೆ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಲು ಈ ತರಬೇತಿ ಸಂಸ್ಥೆಗೆ ಭೇಟಿ ನೀಡಿ. ಈ ತರಬೇತಿ ಸಂಸ್ಥೆಯಲ್ಲಿ basic computer, Tally with G S T, D T P, Java, C plus plus, hardware, networking ಹಾಗೂ ಇನ್ನು ಮುಂತಾದ ಕೋರ್ಸ್ಗಳು ಲಭ್ಯವಿದ್ದು, ತಿಂಗಳಲ್ಲಿ ಮೂವತ್ತು ದಿನಗಳು ತರಗತಿ ನಡೆಯುತ್ತದೆ. ವಿಶೇಷವಾಗಿ ಪ್ರತಿ ಭಾನುವಾರ ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡುವ ಉದ್ದೇಶದಿಂದ ಸಂಪನ್ಮೂಲ ವ್ಯಕ್ತಿಗಳಿಂದ ವಿಶೇಷ ಕಾರ್ಯಾಗಾರ ಹಮ್ಮಿಕೊಂಡು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡುತ್ತಿದ್ದಾರೆ. Dinner of the month award ಘೋಷಣೆ ಮಾಡಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮೂರು ಜನ ಮಕ್ಕಳಿಗೆ ಉಚಿತ ಲ್ಯಾಪ್ಟಾಪ್ ಅನ್ನ ಕೊಡಲಾಗುತ್ತದೆ. ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಂಡು ಮತ್ತು ವಿಶೇಷವಾಗಿ ಐದು ವರ್ಷದಿಂದ ವಿಶ್ವ ಮಹಿಳಾ ದಿನಾಚರಣೆ ಹಾಗೂ ವಿಶ್ವ ತಾಯಂದಿರ ದಿವಸವನ್ನ ಸತತವಾಗಿ ಈ ಸಂಸ್ಥೆ ಆಚರಿಸಿಕೊಂಡು ಬಂದಿದೆ. ವಿಶೇಷವಾಗಿ ಮಕ್ಕಳಿಗೆ ಉಚಿತವಾಗಿ spoken English, study technique, skills development, personality development ತರಗತಿಗಳನ್ನು ಹೇಳಿಕೊಡುತ್ತ ಹೇಳಿಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ double seven six zero two four two eight one nine ಹಾಗೂ six three six zero one four one three seven six ನಂಬರ್ಗೆ ಸಂಪರ್ಕಿಸಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆಶಾ ಅಂತ ಹೇಳಿ ಮಾತಾಡ್ತಾ ಇರೋದು. ಡ್ರೀಮ್ಸ್ ಕಂಪ್ಯೂಟರ್ ಎಜುಕೇಶನ್ ಭಾರತ ಸರ್ಕಾರದ ಮಾನ್ಯೀಕೃತ ಸಂಸ್ಥೆ ವತಿಯಿಂದ ಮಾತಾಡ್ತಿರ್ತಕ್ಕಂಥದ್ದು. ನಮ್ಮ ಒಂದು ಅಡ್ರೆಸ್ ಬಂದು ಚೇಳೂರಿನ ಬಸ್ ಸ್ಟ್ಯಾಂಡ್ ಅಲ್ಲಿ, ಹೊಸಕೆರೆ ರೋಡ್ ಅಲ್ಲಿ, ಪಿ ಎಂ ಜಿ ಕಾಂಪ್ಲೆಕ್ಸ್ ಮೊದಲನೇ ಮಹಡಿಯಲ್ಲಿ ಇದೆ. ಆ, ಇವತ್ತು ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ, ಹದಿಮೂರು ವರ್ಷದಿಂದ ಒಂದು ಅನುಭವವುಳ್ಳ ಹೆಸರಾಂತ ಡ್ರೀಮ್ಸ್ ಕಂಪ್ಯೂಟರ್ ಎಜುಕೇಶನ್ ಅಂತಾನೆ ಹೇಳ್ಬೋದು. ಒಂದು ಯಶಸ್ವಿಯಾಗಿ ನಡ್ಕೊಂಡ್ ಬರ್ತಿರ್ತಕ್ಕಂಥ ಏಕೈಕ ಸಂಸ್ಥೆ ಸಂಸ್ಥೆ ಕನಿಷ್ಠ ಈಗಾಗಲೇ ನಾನ್ನೂರ ಐವತ್ತಿಂದ ಐನೂರು ಜನ ಮಕ್ಕಳುಗಳಿಗೆ ಗೌರ್ಮೆಂಟ್ ಅಪಾಯಿಂಟ್ ಕೂಡ ಆಗಿದೆ. ನಮ್ಮಲ್ಲಿ ಬೇಸಿಕ್ ಕಂಪ್ಯೂಟರ್ ಇದೆ, ಟ್ಯಾಲಿ ಇದೆ, ಡಿ ಟಿ ಪಿ ಇದೆ, ಜಾವಾ ಇದೆ, ಸಿ ಪ್ರೋಗ್ರಾಮ್ ಇದೆ, ಎಚ್ ಟಿ ಎಂ ಎಲ್ ಇದೆ. ಇದರಲ್ಲಿ ಬಂದು ಹೇಳೋದಾದ್ರೆ, ನಾವು three month course, six month course, one year course ಅನ್ನ ನಾವು ಮಕ್ಕಳಿಗೆ ಪ್ರೊವೈಡ್ ಅನ್ನ ಮಾಡ್ತಾ ಇದೀವಿ. ಈ ಒಂದು ಬೇಸಿಗೆ ಶಿಬಿರ ಅಂತ ಹೇಳಿ ಬಂದಾಗ, ಮಕ್ಕಳುಗಳಿಗೆ ಈ ಒಂದು ಭಾನುವಾರದ ಸಮಯದಲ್ಲಿ ಉಚಿತವಾಗಿ ಒಂದು ಇಂಗ್ಲಿಷ್ ಗ್ರಾಮರ್ ತರಗತಿಗಳನ್ನ ಮತ್ತೆ ಒಂದು ಸ್ಟಡಿ ಟೆಕ್ನಿಕ್ಸ್ ಕ್ಲಾಸಸ್ ಗಳನ್ನು ಉಚಿತವಾಗಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇಲ್ಲಿ ಬರ್ತಕ್ಕಂತ ಕಂಪ್ಯೂಟರ್ ಕ್ಲಾಸಿಗೆ ಬರ್ತಕ್ಕಂತ ಮಕ್ಕಳುಗಳಿಗೆ ಗೌರ್ಮೆಂಟ್ ಕಡೆಯಿಂದ ಸ್ಟಡಿ ಮೆಟೀರಿಯಲ್ಸ್ ಅಂತ ಏನ್ ಬರುತ್ತೆ, bag, book, notebook, I D ಕಾರ್ಡ್ಗಳನ್ನು ಉಚಿತವಾಗಿ ಪ್ರೊವೈಡ್ ಅನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ನಾನು ವಿಶೇಷವಾಗಿ ಮಕ್ಕಳುಗಳ ಒಂದು ಆ ಬೆಳವಣಿಗೆಗೋಸ್ಕರ ಪ್ರತಿ ತಿಂಗಳು ಅವರ ಕಂಪ್ಯೂಟರ್ ಕಲಿಕೆ, ಅಟೆಂಡೆನ್ಸ್ ಮತ್ತೆ ಅವರ ಬದಲಾವಣೆಯನ್ನು ನೋಡಿ ವಿನ್ನರ್ ಆಫ್ the month ಅಂತ ಪ್ರತಿ ತಿಂಗಳು ನಾನು ಅವಾರ್ಡ್ ಘೋಷಣೆಯನ್ನು ಕೂಡ ಮಾಡ್ತಾ ಇದ್ದೀನಿ. March, April, May, June, July ಅಲ್ಲಿ ಅಡ್ಮಿಷನ್ಸ್ ಆಗ್ತಕ್ಕಂತ ಮಕ್ಕಳುಗಳಲ್ಲಿ ಮೂರು ಜನ ಬೆಸ್ಟ್ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿಕೊಂಡು ಉಚಿತವಾಗಿ ಮೂರು ಮಕ್ಕಳಿಗೆ ಉಚಿತವಾಗಿ ಲ್ಯಾಪ್ಟಾಪ್ ಘೋಷಣೆಯನ್ನು ಕೂಡ ಮಾಡ್ಲಾಗ ಮಾ- ಮಾ- ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ನಿಮ್ಮ ಒಂದು ಮಕ್ಕಳ ಉಜ್ವಲ ಭವಿಷ್ಯಕ್ಕೋಸ್ಕರ ಕಂಪ್ಯೂಟರ್ ತರಬೇತಿ ಅತ್ಯಂತ ಅವಶ್ಯಕವಾಗಿರೋದ್ರಿಂದ ನಮ್ಮ ಸಂಸ್ಥೆಗೆ ಒಂದ್ಸರಿ ದಯವಿಟ್ಟು ಬಂದು ಒಂದು.